Hi friends, welcome to our channel Agri Farming 3.0. ನೋಡ್ಬೋದು, ಇವತ್ತಿನ ವೀಡಿಯೋದಲ್ಲಿ ಮತ್ತೆ ಕುರಿ ಮೇಯ್ಸೋಕ್ಕೆ ಬಂದಿದ್ದೋ. ಈಗೆಲ್ಲ ಮೇವೇನು ಅಷ್ಟೊಂದಾಗಿ ಮೇವಿಲ್ಲ. ಅದೇ ಹೊಲದಲ್ಲಿ ಕುಯ್ದಿರೋ ರಾಗಿ ಹೊಲದಲ್ಲಿ ಬಿಟ್ಕೊಂಡು ರಾಗಿ ತೆನೆ ಮತ್ತು ಅಂಥವು ಇಂಥವು ಸಣ್ಣ ಪುಟ್ಟ ಕನಾರಿ ಗಿನ್ನಾರಿ ಇರ್ತವೆ, ಆಯ್ಕತವೆ. ಈಗೆಲ್ಲ ಮಾವಿನಕಾಯಿ ಸೀಸನ್ ಶುರು ನೋಡಿ. ಇನ್ನೂ ಕಾಯಿ ಸ್ಟಾರ್ಟ್ ಆಗಿಲ್ಲ, ಎಲ್ಲ ಹೂವು ಹೊಡೆದದೆ. ತೋಟ ನೋಡಿ ಯಾವ ರೀತಿ ಹೂವು ಹೊಡೆದದೆ, ಬರೀ ಹೂವು ಅದೇ ತೋಟದಲ್ಲಿ. ಯಾವ ಮಟ್ಟಕ್ಕೆ ಕಾಯಿ ಕಚ್ತದೆ ಅಂತ ನೋಡಬೇಕು. ನೋಡ್ಬೋದು ನೀವು, ಎಲೆನೇ ಕಾಣ್ತಿಲ್ಲ, ಬರೀ ಹೂವನೇ ಕಾಣ್ತಾ ಇದೆ. ಆ ತೋಟದಲ್ಲಿ ಒಂದು ಸ್ವಲ್ಪ ಕಡಿಮೆ ಇದೆ. ಅದೇ ಮಾಮೂಲಿ ರಾಗಿ ಬಿದ್ದಿರತ್ತೇನೆ, ಒಣ ಸಣ್ಣ ಪುಟ್ಟ ಹುಲ್ಲು ಎಲ್ಲ ಈಗ ಒಂದು ಸ್ವಲ್ಪ ಮೇವು ಮನೇಲಿ ಒಂದು ಸ್ವಲ್ಪ ಮೇವು ಕೊಡಬೇಕು. ಮನೇಲಿ ಮೇವು ಕೊಡಲಿಲ್ಲ ಅಂದರೆ ಮರಿಗಳು ವೀಕ್ ಆಗೋಯ್ತವೆ, ಇಳ್ದೋಯ್ತವೆ. ಆಮೇಲೆ ಅವನ್ನ ರೆಡಿ ಮಾಡಬೇಕು ಅಂದರೆ ಬೇಸಿಗೆ ಟೈಮ್, ಮಳೆಗಾಲ ಶುರು ರೆಡಿ ಮಾಡಬೇಕು ಅಂದರೆ ರೆಡಿ ಮಾಡೋಷ್ಟೊತ್ತಿಗೆ, ಮೇಯ್ಸ್ಕೊಂಡು ರೆಡಿ ಮಾಡೋಷ್ಟೊತ್ತಿಗೆ ಬೇಸಿಗೆ ಆಗೋಯ್ತದೆ. ಆದ್ದರಿಂದ ಈಗ ಬಿಸಿಲು ಜಾಸ್ತಿ ಇರೋದ್ರಿಂದ ಒಂದು 4-5 ಅವರ್ ಮೇಯಿಸ್ಬಿಟ್ಟು ಅಷ್ಟೇ ಮನೆಗೆ ಕೂಡ್ಬಿಟ್ಟು ಸೈಲೇಜು ಒಣಹುಲ್ಲು ಹಾಕ್ತೀವಿ. ನಾವೇನು ಕಾಳು ಕಡ್ಡಿ ಏನು ಹಾಕಲ್ಲ, ಕಾಳು ಹಾಕೋದೇ ಇಲ್ಲ ನಾವು. ಬರೀ ಒಣಹುಲ್ಲು, ಸೈಲೇಜು, ಉಳ್ಳಿ, ಬಡದಲ್ಲೇ ಉಳ್ಳಿ ಮಡಿಕೊಂಡಿರ್ತೀವಿ, ಅದೇ ಇವಕ್ಕಿವು. ಉಳ್ಳಿ ಕಿತ್ತಿರೋ ಹೊಲಕ್ಕೆಲ್ಲ ಬಿಟ್ಟಿದೆ, ಅಲ್ಲೇ ಉಳ್ಳಿ ಎಲ್ಲ ಮೇಯ್ದ್ಬಿಟ್ಟವೆ ಈಗ. ಆದ್ದರಿಂದ ಅಲ್ಲಿ ಇಲ್ಲಿ ಮೇಯ್ಸ್ಕೊಂಡು ಅಡ್ಡಾಡ್ಸ್ಕೊಂಡು ಹೋಗ್ಬೇಕು. ಬರೀ ಮನೇಲೇ ಕೂಡಿ ಮೇವು ಹಾಕ್ತೀನಿ ಅಂದರೂ ಆಗಲ್ಲ ಇವು. ಯಾಕಂದರೆ ಮೇದು ರೂಢಿ ಇರೋದ್ರಿಂದ ಒಂದು 2-3 ಗಂಟೆ ಟೈಮನ್ನು ಆಚೆಗೆ ಬಿಡಲೇಬೇಕು.